ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಶುಭಾಶಯ ತಿಳ್ಸಕ್ಕೆ ಅಂತ ಬಂದೆ ಕಣ್ರಪ್ಪ. ಬನ್ನಿ ಮತ್ತೆ, ಸುಮ್ಮನೆ ಲೇಟ್ ಮಾಡೋದು ಬೇಡ, ಶುರು ಮಾಡ್ಕೊಬಿಡೋದ. ಮೊದಲಿಗೆ ಪುನರ್ಗೌಡ ನರ್ಸರಿಗೂ ಅಡ್ಮಿಷನ್ ಮಾಡಿಸ್ತೀವಿ, ಆಲ್ the best ಹೇಳಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಿ. ನಾವು ಆಲ್ the best Punargowda, ಒಳ್ಳೇದಾಗಲಿ ಕಣಪ್ಪ, ದೇವರು ಒಳ್ಳೇದು ಮಾಡಲಿ, ಒಳ್ಳೆ ವಿದ್ಯಾಭ್ಯಾಸ ತಗೊಂಡು ಒಳ್ಳೆ ಉನ್ನತವಾದ ವ್ಯಕ್ತಿಯಾಗಿ ಬೆಳೆಯಪ್ಪ. ಕವಿತಾ ಅಂತ ಪಿರಿಯಾಪಟ್ಟಣ ವನ್ನೇನಹಳ್ಳಿಯಿಂದ ನಮ್ಮ ಅಕ್ಕ ಭಾವ ಅರ್ಪಿತಾ ಮತ್ತು ಮಾದೇವ ಅವರ ವೆಡ್ಡಿಂಗ್ ಆನಿವರ್ಸರಿ ಇದೆ, ವಿಶ್ ಮಾಡಿ ದೊಡವ ಅಂದ್ಬಿಟ್ಟು ಹೇಳಿದಿರಿ. ಮಾದೇವ ಮಾದೇವ ಅವರು ಮತ್ತು ಅರ್ಪಿತಾ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಕಣ್ರಪ್ಪ. ಭಗವಂತ ನಿಮಗೆ ನೂರು ಕಾಲ ಜೊತೆಯಾಗಿ ಸುಖವಾಗಿ ಬಾಳಿ. ಆಯ್, ನಾನು ಪೂಜಾ. ನನ್ನ ವಿಸ್ ನಮ್ಮ ಅಕ್ಕನ ಮಗನಿಗೆ ಮೂರು ತಿಂಗಳು ಬರ್ತಡೇ ಇದೆ, ವಿಶ್ ಮಾಡಿ. ಅವ್ರ ಹೆಸರು ಹಿತಾರ್ಥ್ ಗೌಡ ಅಂದ್ಬಿಟ್ಟು ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಿ. ಪುಟಾಣಿ ಪಾಪು ಹಿತಾರ್ಥು, ಒಳ್ಳೇದಾಗ್ಲಿ ಕಣ್ಮಗನೆ, ದೇವರು ಭಗವಂತ ಒಳ್ಳೇದು ಮಾಡಲಿ, ನೂರು ಕಾಲ ಸುಖವಾಗಿ ಬಾಳು. Hi, good morning sister, coffee ಆಯಿತಾ? ನಮ್ಮೂರು ಪಾಂಡವಪುರ ಕೆನ್ನಾಳು. ನನ್ನ ಮಗನ ಹೆಸರು ನಾಗೇಂದ್ರ. ಆರನೇ ತಿಂಗಳು ಹದಿನಾಲ್ಕನೇ ತಾರೀಕು ಅವನಿಗೆ ಹುಟ್ಟಿದ ಹಬ್ಬ. ವಿಶ್ ಮಾಡಿ, ಆರೈಸಿ ಆಶೀರ್ವಾದ ಮಾಡಿ. ಮತ್ತೆ ನನ್ನ ತಂಗಿಯ ಮಗಳು ಗಾನವಿ ಜೂನ್ ಮೂರಕ್ಕೆ ಅವಳ ಹುಟ್ಟಿದ ಹಬ್ಬ, ಅವಳಿಗೂ ಅಷ್ಟೇ ಆರೈಸಿ ವಿಶ್ ಮಾಡಬೇಕು. ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಸಿಸ್ಟರ್ ಅಂತ ಕೇಳಿದ್ದೀರಿ. ತುಂಬ ಚೆನ್ನಾಗಿದ್ದೀನಿ ಕಣ್ರಪ್ಪ, ನಿಮ್ಮ ಆರೈಕೆ ಪ್ರೀತಿಯಿಂದ ಚೆನ್ನಾಗಿದ್ದೀನಿ. ಹಾಗೇನೆ ನಿಮಗೂ ಒಳ್ಳೇದಾಗಲಿ. ನಾಗೇಂದ್ರ ಮತ್ತು ಗಾನವಿ ಇಬ್ಬರಿಗೂ ಹುಟ್ಟು ಹಬ್ಬದ ಶುಭಾಶಯಗಳು ಕಣ್ರಪ್ಪ. Hi, I am Jyothi, Bengaluru. My son twenty nine birthday wish ಮಾಡಿ ಪ್ಲೀಸ್. ಶೋಷಿತ್ ಶೋಷಿತ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ರಪ್ಪ. ಆ ಭಗವಂತ ಒಳ್ಳೇದು ಮಾಡಲಿ, ನೂರು ಕಾಲ ಸುಖವಾಗಿ ಬಾಳಿ. ಬನ್ನಿ ಮತ್ತೆ ಮುಂದಕ್ಕೆ ಹೋಗೋದ. ನಂದು ಮದುವೆ ಇದೆ ದೊಡಮ್ಮ, ನಿಮ್ಮ ಆಶೀರ್ವಾದ ಬೇಕು. ನನ್ನ ನೇಮು ತ್ರಿಶೂಲ್ ಅಂತ, ವೈಫ್ ನೇಮು ನಿವೇದಿತಾ. ನಿಮ್ಮ ಕಡೆಯಿಂದ ವಿಶ್ ಮಾಡಿ ಶುಭಾಶಯ ತಿಳಿಸಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ದೀರಾ. ತ್ರಿಶೂಲ್ ಮತ್ತು ನಿವೇದಿತಾ, ನಿಮಗೆ ಮದುವೆ ಶುಭಾಶಯಗಳು ಕಣ್ರಪ್ಪ. ನೂರು ಕಾಲ ಜೊತೆ ಜೊತೆಗೆ ಸುಖ ಸುಖವಾಗಿ ಬಾಳಿ, ಸರಿನಪ್ಪ? ಆ ಭಗವಂತನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಯ್ ಫ್ರಮ್ ಕುಶಾಲನಗರ ಅಭಿ, ಮಂಜುಗೆ ಹಾಯ್ ಹೇಳಿ. ಕುಶಾಲನಗರ ಅಭಿ ಕಡೆಯಿಂದ ಮಂಜು ಅವ್ರಿಗೆ ಹಾಯ್ ಕಣ್ರಪ್ಪ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ಅಮೃತ ಮತ್ತು ಧೃತಿಕ್ ಅವರಿಗೆ ಹಾಯ್ ಹೇಳಿ ದೊಡವ, ನಮ್ಮ ಮನೆಯವರು ಎಲ್ಲ ನಿಮ್ಮ ವಿಡಿಯೋ ನೋಡ್ತೀವಿ. Thanks ಕಣ್ರಪ್ಪ, ಧನ್ಯವಾದಗಳು. ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ಅಮೃತ ಮತ್ತು ಧೃತಿಕ್ಗೆ ಹಾಯ್ ಕಣ್ರಪ್ಪ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನಿರಂಜನ್ಗೆ ಚೆನ್ನಾಗಿದೆಯಾ ಅಂತ ಕೇಳಿ, ಅವನ ನನ್ನ ಬೆಸ್ಟ್ ಫ್ರೆಂಡು, ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ದೊಡವ. ನಿರಂಜನ್ ಅವರೇ ಹೇಗಿದ್ದೀರಪ್ಪ, ಚೆನ್ನಾಗಿದ್ದೀರಾ? ಆರೋಗ್ಯವಾಗಿದ್ದೀರಿ ತಾನೇ? ಭಗವಂತ ಆರೋಗ್ಯ ಆಯುಸ್ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊತೀನಿ. ಜೂನ್ ಇಪ್ಪತ್ತೆಂಟು ನನ್ನ husband Gagan birthday, advance wish ಮಾಡಿ. ಗಗನ್ ಅವ್ರಿಗೆ ಅಡ್ವಾನ್ಸ್ ವಿಶು, ಹ್ಯಾಪಿ ಬರ್ತಡೇ ಕಣ್ರಪ್ಪ, ನೂರು ಕಾಲ ಸುಖವಾಗಿ ಬಾಳಿ. ಸುಕಂದರ್ ರಾಜ್ thank you ದೊಡವ ಅಂತ ಕಳಿಸಿದ್ರಿ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೂ ಧನ್ಯವಾದಗಳು ಕಣ್ರಪ್ಪ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಸದಾ ನಿಮ್ಮ ದೊಡವನ ಮೇಲೆ ಇರಲಿ. ಹಾಯ್ ಅಕ್ಕ, ನಾನು ನಂಜನಗೂಡು ಇರೋದು. ನನ್ನ ಅಣ್ಣನ ಮಗಳ ಹುಟ್ಟುಹಬ್ಬ ಇದೆ, ಇದೇ ತಿಂಗಳು ಮೂವತ್ತನೇ ತಾರೀಕು, ಅದಕ್ಕೆ ವಿಶ್ ಮಾಡಿ ಅಕ್ಕ. ಅಮೃತ ಅಂತ ಹೆಸರು. ಅಮೃತ, ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ, ಆ ಭಗವಂತ ಒಳ್ಳೇದು ಮಾಡಲಿ. ನಾನು ಬೆಂಗಳೂರಿಂದ ಬಾನು ಅಂತ. ನನ್ನ ಮಗ ಹರ್ಷನ ಬರ್ತಡೇ ಇಪ್ಪತ್ನಾಲ್ಕು ಮೇ ಇದೆ, ಅವನಿಗೆ ಬರ್ತಡೇ ವಿಶಸ್ ತಿಳಿಸಿ.
ಹರ್ಷ ಹುಟ್ಟುಹಬ್ಬದ ಶುಭಾಶಯಗಳು ಕಣ್ರಪ್ಪ. ಬನ್ನಿ ಮತ್ತೆ ಮುಂದಕ್ಕೆ ಹೋಗೋಣ. My husband birthday today, wish ಮಾಡಿ ದೊಡ್ಡವ ಪ್ಲೀಸ್. ಅವರ ನೇಮು ರಾಮು ಅಂತ. ಆ, ರಾಮು ಅವರೇ, ನಿಮಗೆ ನಿಮ್ಮ ಹೆಂಡತಿ ಕಡೆಯಿಂದ ಮತ್ತು ನಿಮ್ಮ ದೊಡ್ಡವನ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಆ ಭಗವಂತನ ದಯೆಯಿಂದ ನೂರು ಕಾಲ ಸುಖವಾಗಿ ಎಲ್ಲರ ಜೊತೆ ಸುಖವಾಗಿ ಬಾಳಿ. ಆಯ್ ದೊಡವ, ನನ್ನ ಡಾಟರ್ ಹರ್ಷಿತಾ ಪುಷ್ಪಲತಾ ಆಯ್ ಅಂತ ಹೇಳಿ. ಆ, ಹರ್ಷಿತಾ ಪುಷ್ಪಲತಾ ಆಯ್ ಕಣ್ರಪ್ಪ. ಆ ಭಗವಂತ ನೂರು ಕಾಲ ಸುಖವಾಗಿ ಬಾಳಂಗೆ ಆಶೀರ್ವಾದ ಮಾಡಲಿ. ಆಯ್ ದೊಡಮ್ಮ, ನನ್ನ ಮಗ ಪ್ರಜ್ವಲ್ಗೆ ವಿಶ್ ಮಾಡಿ ಹಾಗೂ ನನ್ನ ಮಗಳು ಚಿನ್ಮಯಿಗೆ ವಿಶ್ ಮಾಡಿ. ಅವ್ರಿಗೆ ಸ್ಕೂಲ್ ಆರಂಭವಾಗಿದೆ. ಇಷ್ಟು ದಿನ ಮನೆಯಲ್ಲಿ ಇದ್ದರು. ಅವರ ಜಗಳ, ತುಂಟಾಟ, ಪ್ರೀತಿ, ಕೋಪ, ನಗು ಎಲ್ಲ ಮಿಸ್ ಮಾ ಮಿಸ್ ಆಗ್ತಿದೆ ಅಂತ ಫೀಲ್ ಆಗ್ತಿದೆ. ಅದಕ್ಕೆ ಅವರಿಗೆ ಒಳ್ಳೇದಾಗಲಿ ಅಂತ ವಿಶ್ ಮಾಡಿ. ಆಮ್, ಪುಷ್ಪ ಬೆಂಗಳೂರಿಂದ. ಲವ್ you ಹಳ್ಳಿ ಸೊಬಗು ಚಾನಲ್. ನಿಮ್ಮ ಚಾನಲ್ಗೆ ಒಳ್ಳೇದಾಗಲಿ, ಹೆಚ್ಚು ವೀಡಿಯೋಸ್ನ ಹಾಕಿ ನಮ್ಮ ಪ್ರೀತಿಯ ದೊಡ್ಡಮ್ಮ ಅಂತ ಕಮೆಂಟ್ ಮಾಡಿದಿರಿ. ನಿಮ್ಮ ಕಮೆಂಟ್ ನೋಡಿ ಭಾಳ ಇಷ್ಟ ಆಯಿತು. ಅದೇ ಈಗ ಎಲ್ಲರ ಮನೇಲೂ ಮಕ್ಕಳು ಇವಾಗ ಬೇಸಿಗೆ ರಜೆ ಮುಗೀತು, ಸ್ಕೂಲ್ಗೆ ಹೋಗೇ ಬೇಕು ಕಣ್ರವ್ವ. ಹಂಗೆ ಅನ್ಕೊಂಡು ಮನೇಲಿ ಇಸ್ಕೊಳಕ್ಕಾದ್ರ ಹೌದು, ಎಲ್ರಿಗೂ ಫೀಲ್ ಆಯ್ತದೆ. ಈಗ ಇಷ್ಟು ದಿವಸ ಮನೇಲಿದ್ದು ತುಂಟ ಆಟ ಆಡ್ಕೊಂಡು ನಮ್ಮ ಜೊತೆ ಅಲ್ಲವ, ಈಗ ನಮ್ಮ ಬಿಟ್ಟು ಸ್ಕೂಲ್ಗೆ ಹೋಗ್ತಾರೆ ಅಂದ್ರೆ ಹೊಸ ದಿವಸ ಅಷ್ಟೇ, ಎಲ್ಲ ಸರಿ ಆಯ್ತದೆ. ಏನೇ ಆದರೂ ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕಲ್ವಾ? ವಿದ್ಯಾಭ್ಯಾಸ ಬಹಳ ಮುಖ್ಯ. ಚೆನ್ನಾಗಿ ಓದಲಿ. ನಿಮ್ಮ ಮಕ್ಳಿಗೂ ಚಿನ್ಮಯಿ ಮತ್ತು ಪ್ರಜ್ವಲ್ಗೆ ಆಯ್ ಅಂತ ತಿಳಿಸ್ಬಿಡಿ ನನ್ನ ಕಡೆಯಿಂದ. ಹಾಗೆ ನಮ್ಮ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಇನ್ನೂ ಹೆಚ್ಚು ಹೆಚ್ಚು ಆಗಲಿ, ಇನ್ನೂ ನಿಮ್ಮ ನಿಮ್ಮ ದೊಡ್ಡವನ ಮೇಲೆ ಪ್ರೀತಿ ಹೆಚ್ಚಾಗಲಿ ಅಂತ ಕೇಳ್ಕೊತೀನಿ ಕಣ್ರಪ್ಪ. ಧನ್ಯವಾದ. ಮನ್ವಿತ್ ಆನ್ವಿಕಾಗೆ ನನ್ನ ಮಕ್ಕಳಿಗೆ ಆಶೀರ್ವದಿಸಿ ಅಂದ್ಬಿಟ್ಟು ಕಮೆಂಟ್ ಹಾಕಿದಿರಿ. ಭಗವಂತನ ಆಶೀರ್ವಾದ ಮುಖ್ಯ ಕಣ್ರವ. ಭಗವಂತ ಒಳ್ಳೇದು ಮಾಡಲಿ ನಿಮ್ಮ ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೊತೀನಿ. ಆಯ್ ದೊಡವ, ನಾನು ಲಕ್ಷ್ಮಿ ಬೆಂಗಳೂರಿಂದ. ನನ್ನ ಮಕ್ಕಳು ಸ್ವಾತಿ ಭೂಮಿಕಾಗೆ ಆಯ್ ಆಯ್ ಹೇಳಿ ಅಂದ್ಬಿಟ್ಟು ಕಳಿಸಿದಿರಿ. ಲಕ್ಷ್ಮಿ ಅವರೇ, ನಿಮ್ಮ ಮಕ್ಕಳಿಗೆ ಸ್ವಾತಿ ಭೂಮಿಕಾಗೆ ಮತ್ತು ನಿಮಗೂ ಆಯ್ ಕಣ್ರಪ್ಪ. ಊಟ ಆಯ್ತಾ ದೊಡವ? ನಮ್ಮೂರು ಮದ್ದೂರು. ನಮ್ಮ ಮನೆಯಲ್ಲಿ ಎಲ್ಲರೂ ನಿಮ್ಮ ವಿಡಿಯೋ ನೋಡ್ತೀವಿ. ನಮ್ಮ ಫ್ರೆಂಡ್ ಪ್ರಜ್ವಲ್ ವಿಶ್ ಮಾಡಿ. ಪ್ರಜ್ವಲ್ ಅವರೇ, ಆಯ್ ಕಣ್ರಪ್ಪ. ಹಂಗೆ ನಿಮ್ಮ ಮನೇಲಿ ಎಲ್ಲ ನೋಡೋರ್ನು ಕೇಳಿದೆ ಅಂತ ಹೇಳಿ, ನಮ್ಮ ಚಾನಲ್ ನೋಡ್ತಿರಲ್ಲ ಅವರೆಲ್ಲರೂ ದೊಡವ ಕೇಳ್ತಿತ್ತು ಅಂತ ಹೇಳ್ಬಿಡಿ, ಆಯ್ತ್ರಪ್ಪ. ಒಳ್ಳೇದಾಗಲಿ ಎಲ್ರಿಗೂ. ಹಾಯ್ ಸಿಸ್, ಇವತ್ತು ನನ್ನ ಬರ್ತಡೇ. ನನ್ನ ನೇಮ್ ಅನಿತಾ. ಅನಿತಾ ಪ್ಲೀಸ್ ವಿಶ್ ಮಾಡಿ. ಹಾಗೆ ನನ್ನ ಮಗಳಿಗೆ ನಿಮ್ಮ ವೀಡಿಯೋಸ್ ಅಂದರೆ ತುಂಬ ಇಷ್ಟ, ಡೈಲಿ ನೋಡ್ತಾಳೆ. ಅವಳ ನೇಮ್ ಸುದೀಕ್ಷಾ ಅಂತ ಯಾ ಹೇಳಿ ಸಿಸ್. ಅನಿತಾ ಅವರೇ, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಆ, ಸುದೀಕ್ಷಾಗೂ ಆಯ್ ಕಣಪ್ಪ. ಚಿನ್ನು, ಅಮ್ಮನ ಬರ್ತಡೇ ಮಾಡ್ಕೊಂಡು ಕೇಕ್ ತಿನ್ನಿ. ನಮ್ಮನ್ನು ಕರೆದು ಬಿಡಿ, ಬರ್ತೀವಿ ಬರ್ತಡೆಗೆ, ಆಯಿತಾ? ಸರಿ ಕಣ್ರಪ್ಪ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಆಯ್ ದೊಡವ, ನಾನು ಆ, ಚಂದ್ರಿಕಾ ತುಮಕೂರಿಂದ. ಹೇಗಿದ್ದೀರಾ? ನಿಮ್ಮ ನಿಜವಾದ ಹೆಸರು ಏನು ದೊಡವ? ನನ್ನ ಹೆಸರು ಪಾರ್ವತಿ ಅಂತ ಕಣ್ರಪ್ಪ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ಆ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಆ ಭಗವಂತ ಒಳ್ಳೇದು ಮಾಡಲಿ. ಮೈ ಹಸ್ಬೆಂಡ್ಗೆ ಆಯ್ ಹೇಳಿ ಆನಂದ್ ಅಂತ ಹಾಕಿದ್ದೀರಿ. ನಿಮ್ಮ ಹೆಸರು ಏನು ಅಂತ ಹಾಕಿಲ್ಲ. ಓಲಿ ಆನಂದ್ ಅವರೇ, ಆಯ್ ಕಣ್ರಪ್ಪ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಆಯಮ್ಮ, ನನ್ನ ಮಗಂದು ಇಪ್ಪತ್ತಾರು ಬರ್ತಡೇ ಇದೆ, ವಿಶ್ ಮಾಡಿ. ಹೆಸರನ್ನೇ ಹಾಕಿಲ್ವಲ್ಲಪ್ಪ, ಏನಂತ ವಿಶ್ ಮಾಡೋದು? ಆಯಿತು, ಭಗವಂತ ಒಳ್ಳೇದು ಮಾಡಲಿ. ವಿಶ್ ಹ್ಯಾಪಿ ಬರ್ತಡೇ ಕಣಪ್ಪ. ಹ್ಮ್, ಭಗವಂತ ಒಳ್ಳೇದು ಮಾಡಲಿ. ದೊಡವ ಕವಿತಾ ಕುಮಾರ್ ಸಾಲಿಗ್ರಾಮ, ಸಾಲಿಗ್ರಾಮದವರು. ಎಲ್ಲರೂ ಚೆನ್ನಾಗಿದ್ದಾರೆ ಸಾಲಿಗ್ರಾಮದಲ್ಲಿ? ಎಲ್ಲರೂ ಕೇಳಿದೆ ಅಂತ ಹೇಳ್ರಿ. ಹಂಗೆ ಕವಿತಾ ಅವರೇ, ಕವಿತಾ ಕುಮಾರ್ ಅವರೇ, ನಿಮಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ಬಿಂದು ಪ್ರಾತ್ವಿ ಅವ್ರಿಗೆ ಆಯ್ ಹೇಳಿ ಅಂತ ಕಳಿಸಿದಿರಿ. ಬಿಂದು ಪ್ರಾತ್ವಿ, ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ?
ನಾನು ಪೂಜಾ, ನಮ್ಮೂರು ಬೆಳಗೊಳ. ನನ್ನ ಮಗ ಲಿಖಿತ್ ಮೇ ಇಪ್ಪತ್ನಾಲ್ಕು ಅವನ ಬರ್ತಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಂತ ಅಂದಿದ್ದೀರಿ. ಆ, ಲಿಖಿತ್, ವಿಶ್ ಹ್ಯಾಪಿ ಬರ್ತಡೇ ಕಣಪ್ಪ ಇನ್ ಅಡ್ವಾನ್ಸ್. ಭಗವಂತ ಒಳ್ಳೇದು ಮಾಡಲಿ, ನೂರು ಕಾಲ ಸುಖವಾಗಿ ಬಾಳು. ನನ್ನ ಮಕ್ಕಳು ತಾನ್ವಿ ಮತ್ತು ಆ, ಬೃಂದ ಅಂತ ಹಾಯ್ ಮಾಡಿ, ಬ್ಲೆಸ್ಸಿಂಗ್ ಮಾಡಿ. ಆ, ಭಗವಂತನ ಆಶೀರ್ವಾದ ಸದಾ ಕಾಲ ನಿಮ್ಮ ಮೇಲೆ ಇರಲಿ ಆಯ್ತ್ರಪ್ಪ. ದೇವ್ರ ಕ ಪ್ರೀತಿ ಕರುಣೆ ನಿಮ್ಮ ಮೇಲೆ ಇರಲಿ ಅಂತ ಬೇಡ್ಕತ್ತೀನಿ. ಆ, ತಾನ್ವಿ ಮತ್ತು ಬೃಂದಾಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆ, ಪ್ರತಿಮಾ ಚನ್ನಪಟ್ಟಣ ದೊಡವ, ನನ್ನ ಮಗಳು ಮನ್ವಿತಾ ಗಂಡ ಲೋಕೇಶ್ಗೆ ಆಯ್ ಹೇಳಿ. ಪ್ರತಿಮಾ ಚನ್ನಪಟ್ಟಣ ಅವರ ಮಗಳು ಮನ್ವಿತಾ ಮತ್ತು ಗಂಡ ಲೋಕೇಶ್ ಅವ್ರಿಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಪೂಜಾ ಕಲ್ಲೇನಹಳ್ಳಿ, ನನ್ನ ಪಾಪು ಯಶಸ್ವಿನಿ ಅಂತ ಅವಳಿಗೆ ಆಯ್ ಹೇಳಿ. ಪೂಜಾ ಆಯ್ ಕಣಪ್ಪ, ಚೆನ್ನಾಗಿದೆಯಾ? ಆಯ್ ದೊಡವ, ನನ್ನ ಮಗಳು ಮೈತ್ರಿಗೆ ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ವಿಶ್ ಮಾಡಿ. ಹಾಗೆ ನನ್ನ ಇನ್ನೊಬ್ಬ ಮಗಳು ಈಶಾಗೆ ಆಯ್ ಹೇಳಿ ದೊಡವ ಪ್ಲೀಸ್. ನನ್ನ ಮಗಳು ಮೈತ್ರಿ, ಮೈತ್ರಿಗೆ ಹೇಳ್ಬಿಡ್ದ ಫಸ್ಟು ಹುಟ್ಟು ಹಬ್ಬದ ಶುಭಾಶಯಗಳು ಕಣ್ ಮಗಳೇ ಮುಂಚಿತವಾಗಿ, ಆಯಿತಾ? ಹಂಗೆ ಈಶಾಗೆ ಆಯ್ ಕಣಪ್ಪ, ಚೆನ್ನಾಗಿ ಊಟ ಮಾಡ್ಕೊಂಡು ಓದ್ಕೊಂಡು, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು, ಚೆನ್ನಾಗಿ ಓದು ಆಯಿತಾ? ಆಯ್ ದೊಡವ, ನನ್ನ ನೇಮು ಜ್ಯೋತಿ ಮಾಗಡಿಯಿಂದ. ನಿಮ್ಮ ವೀಡಿಯೋಸ್ ತುಂಬ ಚೆನ್ನಾಗಿ ಬರ್ತಿದೆ. ನನ್ನ ಮಕ್ಕಳು ತೇಜಸ್ ಗೌಡ ಧನುಶ್ರೀಗೆ ಆಯ್ ಹೇಳಿ. Thanks ಕಣ್ರಪ್ಪ, ಹೆಂಗೋ ಚೆನ್ನಾಗಿ ಬರ್ತದೆ ಅಂದ್ರಲ್ಲ, ನಿಮ್ಮ ಖುಷಿಯಾದ ನಮ್ಗೆ ಅಷ್ಟೇ ಸಾಕು. ಹ್ಮ್, ತೇಜಸ್ ಗೌಡ ಧನುಶ್ರೀಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆಯ್ ಮಾಲಾ ಅಶ್ವಥ್ ಆ, ಬೆಟ್ಟಲ್ಸೂರು, ಮಾಯ ಬೆಟ್ಟಲ್ಸೂರಿಂದ ಮಾಲಾ ಅಶ್ವಥ್ ಅವ್ರಿಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆ, ನಮ್ಮೂರು ಆರೋಹಳ್ಳಿ ಅಮೂಲ್ಯ ಆಯ್ ಮಾಡಿ. ಆರೋಹಳ್ಳಿ ಅಮೂಲ್ಯ ಅವ್ರಿಗೆ ಆಯ್ ಕಣ್ರಪ್ಪ. ಆ, ಎಸ್ ಸುರೇಶ್ ಅಂತ ನಮಸ್ಕಾರ ದೊಡವ ಅಂತ ಕಳಿಸಿದಿರಿ. ನಿಮಗೂ ನಮಸ್ಕಾರ ಕಣ್ರಪ್ಪ, ಭಗವಂತ ಒಳ್ಳೇದು ಮಾಡಲಿ. ದೊಡವ, ನನ್ನ ಗಂಡ ಚಂದ್ರ ಆ, ಮತ್ತು ನನ್ನ ಮಗಳು ತೇಜುಗೆ ವಿಶ್ ಮಾಡಿ ಪ್ಲೀಸ್ ದೊಡವ. ಆ, ತೇಜು ಮತ್ತು ಚಂದ್ರು ಅವ್ರಿಗೆ ಒಳ್ಳೇದಾಗಲಿ ಕಣ್ರಪ್ಪ, ಭಗವಂತ ಒಳ್ಳೇದು ಮಾಡಲಿ. ಎಲ್ಲರೂ ಚೆನ್ನಾಗಿದ್ದೀರಾ? ಆ, ಭಗವಂತನ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ. ಲಿಖಿತ ಮತ್ತು ಭುವನ್ಗೆ ಆಯ್ ಮತ್ತು ಗುಡ್ ಮಾರ್ನಿಂಗ್ ಹೇಳಿ. ಆ, ಈಗ ವೀಡಿಯೋ ಮಾಡ್ತಾ ಇರೋದೇ ಮೂರುವರೆ ಆಗತ್ತೆ ಕಣ್ರಪ್ಪ, ನಾಲ್ಕು ಗಂಟೆ ಹತ್ರ ಬರ್ತದೆ. <laughs> ಆಯಿತು, ಆಯ್ ಕಣ್ರಪ್ಪ. ಆ, ಲಿಖಿತ ಮತ್ತು ಭುವನ್ ಆ, ಚೆನ್ನಾಗಿರಿ. ಆಯ್ ದೊಡವ, ನಮ್ಮ ಊರು ನಂಜನಗೂಡು. ನನ್ನ ಮಕ್ಕಳು ಜೀವನ್ ಪ್ರಣವ್ಗೆ ಆ, ಆಯ್ ಮಾಡಿ ಅಂತ ಹೇಳಿದಿರಿ. ಪ್ರಣವ್ ಮತ್ತು ಜೀವನ್ಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆಯ್, ನಾನು ರೇಖಾ ರಾಜೇಶ್ವರಿ ನಗರ, ಟ್ವೆಂಟಿತ್ I M birthday ಅಂತ. ಇಪ್ಪತ್ತನೇ ತಾರೀಕಿಗೆ ನಿಮ್ಮ ಹುಟ್ಟುಹಬ್ಬ ಇದ್ದದಂತೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಆ ಭಗವಂತ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನನ್ನ ಹೆಸರು ಕಮಲ ತೆಂಕನಕೊಪ್ಪಲು. ನನ್ನ ಮಗನ ಹುಟ್ಟು ಹಬ್ಬ ಇದೆ, ಪ್ಲೀಸ್ ವಿಶ್ ಮಾಡಿ ಅಂತ ಹಾಕಿದಿರಿ. ಆ, ನಿಮ್ಮ ಮಗನ ಹೆಸರನ್ನೇ ಹಾಕಿರಲ್ರಪ್ಪ. ಆಯಿತು, ನಿಮ್ಮ ಮಗನಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್ ಕಣ್ರಪ್ಪ, ಸರಿಯಾ? ಮತ್ತು ಶ್ರುತಿ ಮಂಜುನಾಥ್ ಹರ್ಷಿತಾ ದೀಕ್ಷಿತಾ ಕರಿಕ್ಯಾತ್ನಲ್ಲಿ ಆ, ಅಲ್ಲಿಂದ ಕಮೆಂಟ್ ಮಾಡಿದಿರಿ. ನಿಮ್ಗೆಲ್ರಿಗೂ ಆಯ್ ಕಣ್ರಪ್ಪ, ದೇವರು ಒಳ್ಳೇದು ಮಾಡಲಿ. ಮಂಜೇಗೌಡ ಹಸ್ಬೆಂಡ್ಗೆ ಆಯ್ ಹೇಳಿ ಅಂತ ಹಾಕಿದಿರಿ. ಆ, ಮಂಜೇಗೌಡ್ರಿಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ನಮಿತ್ ಬೆಂಗಳೂರು ಅವ್ರಿಗೆ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಆಯ್ ಮಹೇಶ್ ರಾಜೇಶ್ವರಿಗೆ ಆಯ್ ಹೇಳಿ ಪ್ಲೀಸ್. ಮೈಸೂರು. ಆ, ರಾಜೇಶ್ವರಿ ಅವರೇ, ಮಹೇಶ್ ಅವರೇ, ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಊಟ ಆಯ್ತಾ? ತಾರಾ ಜನಗರಾಜ್ ತಮಿಳ್ನಾಡು, ನಿಮಗೂ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ಕುಮಾರ್ ಎ ಆರ್ ಅವರು ಸೂಪರ್ ಅಂತ ಮಾಡಿದ್ದೀರಿ, ಧನ್ಯವಾದಗಳು ಕಣ್ರಪ್ಪ. ನನ್ನ ಹೆಸರು ಅಂಬಿಕಾ ಹೊಸಕೊಪ್ಲು, ಹುಣಸೂರು ತಾಲೂಕು ಅಂತ ಹಾಕಿದಿರಿ. ಅಂಬಿಕಾ ಅವರೇ, ಚೆನ್ನಾಗಿದ್ದೀರಪ್ಪ? ಹ್ಮ್, ಊಟ ಆಯ್ತಾ? ಚೆನ್ನಾಗಿದ್ದೀರಾ? ನಮ್ಮ ಊರು ಚನ್ನರಾಯಪಟ್ಟಣದ ಹತ್ತಿರ ಆ, ಚಿಕ್ಕ ಬೈಲತ್ತಿ ಅಂದ್ಬಿಟ್ಟು ಕಳಿಸಿದ್ರಿ. ಸರಿನಪ್ಪ, ನಿಮ್ಮ ಹೆಸ್ರನ್ನೇ ಹಾಕಿಲ್ಲ ಇಲ್ಲಿ, ಆದರೂ ಪರವಾಗಿಲ್ಲ, ನಿಮಗೆ ಒಳ್ಳೇದಾಗಲಿ. ನಮ್ಮ ದೊಡ್ಡವ ಮಿಸ್ ಮಾಡಿಲ್ಲ ಅನ್ಕೋಬೇಡಿ, ಮಾಡಿವ್ನಿ, ನೀವು ಹೆಸ್ರು ಕಳಿಸಿಲ್ಲ ಅಷ್ಟೇ. ಚಿಕ್ಕ ಬೈಲತ್ತಿ ಊರಿಂದ, ಯಾವುದು ಚನ್ನರಾಯಪಟ್ಟಣ. ಸರಿನಪ್ಪ. ಹಾಯ್, ನಾನು ಸಾವಿತ್ರಮ್ಮ ಬೆಂಗಳೂರು. ಹ್ಞೂ, ಅವ್ರು ಬೆಂಗಳೂರಿಂದ ಸಾವಿತ್ರಮ್ಮ ಅವ್ರಿಗೂ ಆಯ್ ಕಣ್ರಪ್ಪ, ಚೆನ್ನಾಗಿದ್ದೀರಾ? ನಮಿತ್ ಬೆಂಗಳೂರಿಂದ ಅವ್ರಿಗೂ ಆಯ್ ಕಣ್ರಪ್ಪ. ಸರಿ ಕಣ್ರಪ್ಪ, ನಾನು ಒಬ್ರಿಗೂ ಮಿಸ್ ಮಾಡಿಲ್ಲ, ನೀವು ಪೂರ್ತಿ ನೋಡ್ದಾನೆ ಮಿಸ್ ಮಾಡಿದಿರಿ ಮಿಸ್ ಮಾಡಿದಿರಿ ಅನ್ನಂಗಿಲ್ಲ. ಸರಿರಪ್ಪ, ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ಬಿಟ್ಟು ನಮ್ಮ ದೊಡ್ಡವ ನಮ್ಗೆ ಮಿಸ್ ಮಾಡಿಲ್ಲ ಅನ್ಬೇಡಿ, ಎಲ್ರಿಗೂ ಮಿಸ್ ಮಾಡಿವಿ. ಯಾರು ಕಮೆಂಟ್ ಮಾಡಿದಿರೋ ಅವ್ರಿಗೆಲ್ಲ ಮಿಸ್ ಮಾಡೀನಿ ಕಣ್ರಪ್ಪ. ಸರಿಯೇ? ನೀವು ಮಾಡಿಲ್ಲ ಮಿಸ್ ಮಾಡಿಲ್ಲ ನಮಗೆ ಅನ್ನಂಗಿಲ್ಲ ಮಾತ್ರ, ಆಯ್ತಾ? ಹಂಗೇನಾರು ಮಿಸ್ ಕಿಸ್ ಆಗಿದ್ರೆ ಮುಂದಿನ ಶುಭಾಶಯ ವಿಡಿಯೋದಲ್ಲಿ ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಲ್ಲ, ಆವಾಗ ನಿಮ್ಮ ಹೆಸರು ಕಳಿಸಿ ನಾವು ಮಿಸ್ ಮಾಡ್ತೀವಿ. ಮಿಸ್ ಅಂತೂ ಮಾಡಿಲ್ಲ, ನೋಡೋದ. ನೀವು ಯಾರು ಮಿಸ್ ಮಾಡೋರೆ ಅಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದ್ರೆ ಅಲ್ಲಿ ಗೊತ್ತಾಗಕ್ಕಿಲ್ಲ, ಆಮೇಲೆ ಮಿಸ್ ಮಾಡಿಲ್ಲ ನಮ್ಮ ದೊಡ್ಡವ ಅಂತ ಬೇಜಾರು ಮಾಡ್ಕೊತೀರಿ. ಆಯ್ತ್ರಪ್ಪ, ಬೇಜಾರು ಗೀಜಾರು ಏನು ಬೇಡ. ಇನ್ನೂ ಒಂದಿವ್ಸ ಬರ್ತೀನಿ ಶುಭಾಶಯ ವಿಡಿಯೋ ಹೇಳೋಕ್ಕೆ, ಆಗ ನಿಮ್ಮ ಯಾರಿಗೆ ಶುಭಾಶಯ ತಿಳಿಸ್ಬೇಕು ತಿಳಿಸಿರಂತೆ. ಇನ್ನೇನಪ್ಪ, ನನಗೂ ನಿಮಗೆಲ್ಲ ಶುಭಾಶಯ ತಿಳಿಸಿ ಭಾಳ ಖುಷಿ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತು ಶುಭಾಶಯ ಕೇಳಿ ಖುಷಿ ಆಯ್ತಾ ಹೆಂಗೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಆಯ್ತಪ್ಪ? ಹಂಗೆ ದಯವಿಟ್ಟು ಯಾರು ನನ್ನ ವೀಡಿಯೋಗಳನ್ನ ಜಾಸ್ತಿ ನೋಡ್ತಾ ಇದ್ದೀರೋ, ಹಂಗೆ ಭಾಳ ಪ್ರೀತಿ ಕೊಡ್ತಾ ಇದ್ದೀರಿ, ಆಗ್ಲಿಂದನೂ ಅಷ್ಟೇ ಭಾಳ ಪ್ರೀತಿ ಕೊಟ್ಕೊಂಡು ಇಲ್ಲಿಗಂಟು ಸಪೋರ್ಟ್ ಕೊಟ್ಕೊಂಡು ಬಂದಿದ್ದೀರಿ. ಹೆಚ್ಚು ಹೆಚ್ಚು ನೀ ಪ್ಲೀಸ್ ಕಣ್ರಪ್ಪ, ಹೆಚ್ಚು ಹೆಚ್ಚು ವೀಡಿಯೋಗಳು ಶೇರ್ ಮಾಡಿ. ಆದಷ್ಟು ನೀವು ಶೇರ್ ಮಾಡಿದಷ್ಟು ಇದು ನಮಗೆ ಸಹ ಭಾಳ ಸಹಾಯ ಆಯ್ತದೆ. ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಅದರಲ್ಲಿ ಒಂದು ಇದಾದರೆ ಸರಿ ಅಲ್ವರ? ಈಗ ನೀವು ಹೆಚ್ಚಾಗಿ ನೋಡಿದ್ರೆ ನಮಗೂ ಭಾಳ ಖುಷಿನೇ, ಹೆಂಗೋ ಚೆನ್ನಾಗಿ ನೋಡ್ಕೊ ಹೋಯ್ತವ್ರೆ ಮಾಡೋದ ವೀಡಿಯೋ ಅಂತ. ಇಲ್ಲಾಂದರೆ ಭಾಳ ಬೇಜಾರಾದಂಗೆ ಆಯ್ತದೆ ಕಣ್ರಪ್ಪ. ಅದಕ್ಕೆ ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋಗಳು ಶೇರ್ ಮಾಡಿ, ನಿಮ್ಮಿಂದ ನಂಗೆ ಭಾಳ ಸಹಾಯ ಆಯ್ತದೆ. ಸರಿರಪ್ಪ, ಹಂಗೆ ಬರೋರ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ಯಾರು ನೋಡ್ಕೊತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಕಣ್ರಪ್ಪ. ಮತ್ತೆ ಬರೋರ ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಬರ್ತೀನಿ ಕಣ್ರಪ್ಪ, ನಮಸ್ಕಾರ. ಮತ್ತೆ ಸಿಗ್ತೀನಿ ಮುಂದಿನ ಶುಭಾಶಯ ವಿಡಿಯೋದಲ್ಲಿ. ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ನೀವು ಕಮೆಂಟ್ ಮಾಡಿ, ಓಕೆನಾ? ಬರಲಾ? ಧನ್ಯವಾದಗಳು.